ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ, ಏನು ಹೇಳ್ಬೇಕಂತ ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನೀವು ನೋಡ್ಬೋದು ಎಂಥ ಒಂದು ಪರಿಸ್ಥಿತಿಲಿ ಅವರು ಇಲ್ಲಿ ಮಲಗ್ತಾ ಇದ್ದಾರೆ ಅಂತ. ಇವ್ರು ಯಾರು ಏನು ಅಂತ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ಇವರು ಮಾನಸಿಕ ಅಸ್ವಸ್ಥರಾಗಿದ್ದಾರಾ, ಇವ್ರಿಗೆ ವಾರಸ್ದಾರ್ ಇದ್ದಾರಾ ಇಲ್ವಾ ಏನೂ ಗೊತ್ತಿಲ್ಲ. ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ ಮಾದನಾಯಕನಹಳ್ಳಿಗೆ ಮಾಹಿತಿ ತಲುಪಿದೆ. ಸೊ ಇಮಿಡಿಯೇಟ್ ಆಗಿ ಶಿವಕುಮಾರ್ ಅಣ್ಣವ್ರು ಬಂದು ಈ ವ್ಯಕ್ತಿನ ನೋಡಿ ಇಮಿಡಿಯೇಟ್ ಆಗಿ ಕಾಲ್ ಮಾಡಿ ತಿಳಿಸಿದ್ರೆ, ಹಾಗೆ ನಮ್ಮ ಅಣ್ಣವರು ಕೂಡ ಈ ಒಂದು ಕೆಲಸವನ್ನು ಅದ್ಭುತವಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವ್ರು ಯಾರು ಏನು ಅಂತ ನಮಗೆ ಸರಿಯಾದ ಮಾಹಿತಿ ಇಲ್ದಿರೋ ಕಾರಣ ಈ ವಿಡಿಯೋ ಮಾಡ್ತಿರೋದು.
ಚಂದ್ರ
ಈ ವಿಡಿಯೋನ ನೋಡೋವಂಥವ್ರಿಗೆ ಒಂದು ಮನವಿ ಏನಪ್ಪಾ ಅಂತ ಹೇಳಿದ್ರೆ, ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಇವ್ರು ವಾರಸ್ದಾರ್ ಯಾರಾದ್ರೂ ಇದ್ರೆ ಅವ್ರ ಮನೆಗೆ ಕಲ್ಸೋದಕ್ಕೆ, ಹುಡ್ಕೋದಕ್ಕೆ ಹೆಲ್ಪ್ ಆಗತ್ತೆ ಅಂತ. ಅಣ್ಣ, ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆ ಒನ್ ಒನ್ ಟುಗೆ ಕಿರಣ್ ಅವ್ರು ಕಾಲ್ ಮಾಡಿದರು.
ಕಿರಣ್ ಕಿರಣ್ ಅಂತ
ನಾವು ಸ್ಪಾಟಿಗೆ ಬಂದ್ವಿ. ಬಂದು ನೋಡಿದ್ವಿ, ಅಪ್ಪಂದು ಸ್ಥಿತಿಗತಿ ನೋಡಿ. ಬಟ್ ಚೆನ್ನಾಗಿದ್ದಾರೆ. ಅವ್ರಿಗೆ ಊಟ ಮಾಡಿಲ್ಲ, ಊಟ ತಿಂಡಿ ಏನೂ ಮಾಡಿಲ್ಲ. ಹಾಗಾಗಿ ಪಾಪ ಕಿರಣ್ ಅವರು ಹೆಲ್ಪ್ ಮಾಡಿದ್ರು. yogesh ಅವ್ರಿಗೆ ಕಾಲ್ ಮಾಡ್ದಂಗೆ ಪಾಪ ತಕ್ಷಣ ನಾನು ಬರ್ತೀನಿ ಅಂತೇಳಿ ಸ್ಪಾಟಿಗೆ ಬಂದಿದ್ದಾರೆ. ಅವ್ರಿಗೆ ಊಟ ತಿಂಡಿ ಸ್ವಲ್ಪ ಆರೈಕೆ ಆದರೆ ಅವರು ಇದಾಗ್ತಾರೆ. ಅವರು ಯಾರೋ ಅವರ ರಿಲೇಷನ್ನು ಮತ್ತು ಅವರ ಮನೆಯವ್ರಿಗೆ ತಲುಪೋವರೆಗೂ ದಯವಿಟ್ಟು ಶೇರ್ ಮಾಡಿ.
ಈ ವಿಡಿಯೋ ತಲುಪ್ಲಿ.
ಇದನ್ನೇನಿದೆಯೋ ಮುಂದಿನ ಕ್ರಮಕ್ಕೆ ಪಾಪ yogesh ಅಣ್ಣವರು ಇದು ಮಾಡ್ತಾಯಿದ್ದಾರೆ.
ಸೊ ನೋಡ್ತಾ ಇದ್ದೀರಾ, ಮಳೆ ಬರ್ತಾ ಇದೆ. ಇದೇ ಮಳೆಯಲ್ಲಿ ಏನಾದ್ರೂ ಇವ್ರು ಒಂದ್ ರಾತ್ರಿ ಇಲ್ಲಿ ಮಲಗಿದ್ರೆ ನಾಳೆ ಬೆಳಗ್ಗೆ ಔಟ್ ಆಗ್ತಾರೆ ಇವರು.
ಹ್ಞೂ ಹಾಂ ಪಾಪ ಬೆಡ್ಶೀಟು ಎಲ್ಲ ತಂದು ತರಿಸಿ ಅವ್ರಿಗೆ ಇದು ಮಾಡಿಕೊಟ್ವಿ.
ಸೊ ಅರ್ಥ ಮಾಡ್ಕೋಬೇಕು.
ಪಾಪ ತಕ್ಷಣ yogesh ಅಣ್ಣವ್ರು ಬಂದಿದ್ದಾರೆ. ಅವ್ರನ್ನ ಒಂದು ಸೇವ್ ಮಾಡಲಿ ಅಂತ ಹೇಳಿ ನಾವು yogesh ಅಣ್ಣವ್ರು ಕೇಳ್ತೀವಿ. ಇದು ಸ್ಟ್ರೆಚರ್ ತಂದ್ಬಿಡಿ, ಸ್ಟ್ರೆಚರ್ ಒಂದು ಫೋಟೋ ಫೋಟೋ ಫೋಟೋ.
ಒಂದು ಫೋಟೋ ತೆಗ್ದ್ಬಿಡಪ್ಪ ಇದು ಅಣ್ಣ, ಒಂದು ಫೋಟೋ ತೆಗ್ದ್ಬಿಡು ಸರ್. ನಿಂತ್ಕೊಂಬಿಡಿ ಸರ್ ನೀವು.
ಹ್ಞೂ
ಹಾಂ ಹೌದು, ಹಿಡ್ಕಪ್ಪ, ಕಾಲಿಡ್ಕೊ ಕಾಲಿಡ್ಕೊ.
ಆಯ್ತಾ ಅಣ್ಣ? ಬನ್ನಿ.
ಅಣ್ಣ ಏನು ಕಿರಣ್ ಅವರು ಪಾಪ ಭಾಳ ಇದು ಮಾಡ ಕಂಪ್ಲೇಂಟ್ ಮಾಡಿ ಈಗ ನಮಗೆ ಗೊತ್ತಿರಲ್ಲ, ನಿಮಗೂ ಗೊತ್ತಿರಲ್ಲ.
ನೋಡಿ ಪಾಪ ಖುಷಿ ಆಗತ್ತೆ ನೋಡಿ. ಹಾಂ, ಆಮೇಲೆ ಒಂದು ಮಾಹಿತಿ ನಾನು ಹೇಳಕ್ಕೆ ಒಂದು ಮಾಹಿತಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಏನು
ಎಲ್ಲರೂ ಅನ್ಕೊಂಡ್ಬಿಡ್ತಾರೆ ಬೀದಿಲಿ ಮಲಗಿದ ತಕ್ಷಣ yogesh ಬಂದು ಕರ್ಕೊಂಡು ಹೋಗ್ತಾರೆ ಅಂತ. ಸೊ ಅದು ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅದಕ್ಕೆ ಆದಂಥ ಪ್ರೊಸೀಜರ್ಸ್ಗಳಿರುತ್ತೆ. ಸೊ ಯಾರೇ ವ್ಯಕ್ತಿ ಅನಾಥವಾಗಿ ರಸ್ತೆಯಲ್ಲಿ ಮಲಗಿದಾನೆ ಅಂದ ತಕ್ಷಣ yogesh ಬಂದು ಕರ್ಕೊಂಡು ಹೋಗೋಕ್ಕಾಗಲ್ಲ. ಲೋಕಲ್ ಸ್ಟೇಷನಿಗೆ ಮಾಹಿತಿ ಕೊಡಬೇಕು, ಲೋಕಲ್ ಸ್ಟೇಷನ್ ಅವ್ರು ಈ ರೀತಿ ಬರಬೇಕು, ಅವ್ರು ವಿಚಾರಣೆ ಮಾಡಬೇಕು. ಅವಾಗ ಅನಾಥರಾದರೆ ಖಂಡಿತ ಕರ್ಕೊಂಡು ಹೋಗ್ಬೋದು. ಸೊ ಇವತ್ತು ಕಿರಣ್ ಅವರು ನಮ್ಗೆ ಯಾಕೆ ಬಿಡಪ್ಪ ಅಂತ ಅವ್ರು ಏನಾರು ಮನೆಗೆ ಹೊರಟೋಗಿದ್ರೆ ಆ ವ್ಯಕ್ತಿ ಇವತ್ತು ಸತ್ ಇಲ್ಲೇ ಸತ್ತೋಗ್ತಿದ್ರು. ನನಗನ್ಸಿರೋ ಪ್ರಕಾರ ಸತ್ತೋಗ್ಬಿಡ್ತಿದ್ರು. ಈ ಒಂದು ಮಳೆ ಬರ್ತಿರೋ ಪರಿಸ್ಥಿತಿಗೆ ಹಂಡ್ರೆಡ್ ಪರ್ಸೆಂಟ್ ಸತ್ತೋಗ್ತಿದ್ರು. ಒಂದು ಜೀವನ ಉಳಿಸಿದ್ದಾರೆ ಅಂದರೆ ಇವತ್ತು ನಿಜವಾದ ದೀಪಾವಳಿ ಅಷ್ಟೇ. ಸೊ ನಾವು ಒಬ್ಬ ಜೀವನ ಉಳಿಸೋದಕ್ಕೆ ಪ್ರಯತ್ನ ಪಡಬೇಕು. ಆ ಕೆಲಸನ ಕಿರಣ್ ಅವ್ರು ಮಾಡಿದ್ದಾರೆ. ನನ್ನ ಕಡೆಯಿಂದ ಧನ್ಯವಾದಗಳು ನಿಮಗೆ. Thank you. ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಬಗ್ಗೆ, ನಮ್ಮ ಆಶ್ರಮದ ಬಗ್ಗೆ?
ಏನಿಲ್ಲ ಅಣ್ಣ, ಅವರು ಚೆನ್ನಾಗಿರ್ಬೇಕು, ಎಲ್ಲರೂ ಅವ್ರು ಬದುಕಬೇಕು. ರೋಡಲ್ಲಿ ಬಿದ್ದು ಒಂದು ಹೆಚ್ಚು ಕಮ್ಮಿ ಆದರೆ ಯಾರೂ ಆಗಲ್ಲ. ಅವರು ನಮ್ಮ ತಂದೆ ತಾಯಿ ಅನ್ಕೊಬೇಕು.
ಸೊ ನೀವು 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 ರಿಸ್ಕ್ ತೊಗೊಂಡು ಇವಾಗ ಒನ್ ಒನ್ ಟು ಕಾಲ್ ಮಾಡಿದ್ದಕ್ಕೆ ಈ ಕೆಲಸ ಆಯಿತು.
ಹೌದು,
ಇಲ್ಲಾಂದರೆ ನಾನು ಕೂಡ ಬಂದು ಹೆಲ್ಪ್ ಮಾಡೋಕೆ ಆಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ ಅಣ್ಣ.
ಸೊ
ನಿಮ್ಮ ಆಶ್ರಮದ ಬಗ್ಗೆ ಇಲ್ಲೇ ಲೋಕಲ್ ಜನಗಳೇ ಹೇಳ್ತಾ ಇದ್ರು ಒಂದಿಬ್ಬರು ಮೂವರು.
ಹಾಂ
ಅದೊಂದು ಮಾತಲ್ಲಿ ಹೇಳೋಕ್ಕಾಗಲ್ಲ ಬಿಡಿ ಸರ್ ಅಂತ ಹೇಳ್ತಾ ಇದ್ರು.
<laughs>
ನಾವು ಒಂದು ಟೈಮು ಏನೋ ನಮ್ಮ ಕೈಲಾಗಿದ್ದು ಮಾಡಿಸಿದ್ವಿ ಊಟ ಪ್ರಸಾದ ಎಲ್ಲ, ಅದನ್ನು ನಮ್ಮ ಕೈಲಾಗಿದ್ದು ಹೇಳ್ಬೋದಷ್ಟೇ, ಬಟ್ ಮಾಡ್ಲಿಕ್ಕಾಗಲ್ಲ ಅಂತ ಈಗ ಹೋದ್ರೆ ಅದಕ್ಕೆ ನೋಡ್ತಾ ಇದ್ದೀನಿ, ಅವ್ರು ನೀವೇನು ನೋಡ್ತಾ ಇದ್ದೀನಿ.
ಸೊ ನೀವು ಕೂಡ ತುಂಬ ತುಂಬ ವರ್ಷಗಳಿಂದ ನೀವು ನಮ್ಗೆ ಸಾಕಾರವಾಗಿ ನಿಂತಿದ್ದೀರಾ. ಯಾವುದೇ ಪೇಷಂಟ್ ಸಿಕ್ಕಿದ್ರು ಅಥವಾ ಏನೇ ಸಮಸ್ಯೆ ಇದ್ರು ರಾತ್ರಿ ಒಂದು ಗಂಟೆಲಾದರೂ ನೀವು ಫೋನ್ ಮಾಡಿ yogesh ನಾನು ಬರ್ತೀನಿ ನಿಮ್ಮ ಜಾಗಕ್ಕೆ ಅಂತೀರಾ. Thank you so much, ಧನ್ಯವಾದಗಳು. ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ನ ಎಲ್ಲ ಸಿಬ್ಬಂದಿವರ್ಗೂ ಧನ್ಯವಾದಗಳು. Thank you sir, ನಿಮಗೂ ಕೂಡ thank you. Thank you.